ನಮಸ್ಕಾರ ಗೆಳೆಯರೇ, ಇವತ್ತು ನಮ್ಮ ಕರ್ನಾಟಕ ವಿಶೇಷತೆ ಏನಿದೆ ಅನ್ನೋ ವಿಚಾರವನ್ನು ನಾವು ಈ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ. ಹಾಗಾಗಿ ತಡ ಮಾಡದೆ ನಾವು ಮುಂದಕ್ಕೆ ಸಾಗೋಣ. ನಮ್ಮ ಕರ್ನಾಟಕವು ನವೆಂಬರ್ ಒಂದು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಸ್ಥಾಪನೆಯಾಯಿತು. ಹಾಗಾದರೆ ನಮ್ಮ ಕರ್ನಾಟಕದಲ್ಲಿ ದೊಡ್ಡ ನಗರ ಯಾವುದೆಂದರೆ ಬೆಂಗಳೂರು. ನಮ್ಮ ಕರ್ನಾಟಕವು ಎಷ್ಟು ವಿಸ್ತೀರ್ಣತೆಯನ್ನು ಹೊಂದಿದೆ ಅಂದರೆ one nine one seven nine one ಹತ್ತೊಂಬತ್ತು ಲಕ್ಷದ ಹದಿನೇಳು ಸಾವಿರದ ತೊಂಬತ್ತೊಂದು ಚದುರ ಕಿಲೋಮೀಟರ್ ನಮ್ಮ ಕರ್ನಾಟಕವು ಹೊಂದಿದೆ. ಹಾಗೆ ನಮ್ಮ ಕರ್ನಾಟಕದ ಜನಸಂಖ್ಯೆ ಎಷ್ಟಂದರೆ ಸಿಕ್ಸ್ ಪಾಯಿಂಟ್ ಎಂಬತ್ತೇಳು, ಅಂದರೆ ಆರು ಕೋಟಿ ಎಂಬತ್ತೇಳು ಲಕ್ಷ ಜನಸಂಖ್ಯೆ ಹೊಂದಿದೆ. ನಮ್ಮ ಕರ್ನಾಟಕದ ಸಾಂಪ್ರದಾಯಿಕ ನೃತ್ಯ ಬಂದು ಯಕ್ಷಗಾನ ಮತ್ತು ಡೊಳ್ಳು ಕುಣಿತ. ನಮ್ಮ ಕರ್ನಾಟಕ ರಾಜ್ಯದ ಐರನ್ ಮ್ಯಾನ್, ಕಬ್ಬಿಣದ ಮನುಷ್ಯ ಎಂದು ಕರೆಯಲ್ಪಡುವವರು ಹಳ್ಳಿಕೇರಿ ಗುದ್ಲಪ್ಪ. ಕನ್ನಡದ ಮೊದಲ ಗದ್ಯ ಕೃತಿ ಯಾವುದೆಂದರೆ ಶಿವಕೋಟ್ಯಾಚಾರ್ಯ ಬರೆದ ವಡ್ಡಾರಾಧನೆ. ಹಾಗೆ ನಮ್ಮ ಕರ್ನಾಟಕ ರಾಜ್ಯವು ಲೋಕಸಭಾ ಸೀಟುಗಳನ್ನು ಇಪ್ಪತ್ತೆಂಟು ಸ್ಥಾನಗಳನ್ನು ಹೊಂದಿದೆ. ಕರ್ನಾಟಕವು ಮೂವರು ರಾಷ್ಟ್ರಕವಿಗಳನ್ನು ಹೊಂದಿದೆ. ಅದರಲ್ಲಿ ಎಂ ಗೋವಿಂದ ಪೈ, ಕುವೆಂಪು ಮತ್ತು ಜಿ ಎಸ್ ಶಿವರುದ್ರಪ್ಪನವರು. ನಮ್ಮ ಕರ್ನಾಟಕದಲ್ಲಿ ಕಬ್ಬಿಣ, ತಾಮ್ರ ಹಾಗೂ ಬಂಗಾರವು ಸಿಗುತ್ತದೆ. ಹಾಗೆ ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ಅತ್ಯುನ್ನತ ಸಾಹಿತ್ಯ ಪ್ರಶಸ್ತಿ ಅಂದರೆ ಪಂಪ ಪ್ರಶಸ್ತಿ. ಹಾಗೆ ಈ ಚರಕ ಪ್ರಶಸ್ತಿಯು ಕೂಡ ಪತ್ರಿಕೋದ್ಯಮ ಕ್ಷೇತ್ರಕ್ಕೆ ನೀಡಲಾಗುವ ಪ್ರಶಸ್ತಿಯಾಗಿದೆ. ಹಾಗೆ ನಮ್ಮ ಕರ್ನಾಟಕ ರಾಜ್ಯವು ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ, ಗೋವಾ, ಕೇರಳ, ತಮಿಳುನಾಡು ರಾಜ್ಯಗಳೊಂದಿಗೆ ಭೂಗಡಿಯನ್ನು ಹಂಚಿಕೊಂಡಿದೆ. ಕರ್ನಾಟಕದ ಮೊದಲ ಸಂಸ್ಕೃತ ಶಾಸನ ಯಾವುದೆಂದರೆ ಅದು ತಾಳಗುಂದ ಶಾಸನ. ಕನ್ನಡದ ಪ್ರಥಮ ನಾಟಕ ಯಾವುದೆಂದರೆ ಸಿಂಗರಾರ್ಯ ಬರೆದ ಮಿತ್ರವಿಂದ ಗೋವಿಂದ. ಹಾಗೆ ಕನ್ನಡದ ರತ್ನತ್ರಯರು ಯಾರೆಂದರೆ ಪಂಪ, ಪೊನ್ನ, ರನ್ನ. ಹಾಗೆ ಕನ್ನಡದ ಕವಿಚಕ್ರವರ್ತಿಗಳು ಪೊನ್ನ, ರನ್ನ, ಜನ್ನ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅನಿಸುತ್ತೆ. ಹಾಗಾಗಿ ಏನು ಮಾಡಿ, like, subscribe, notify. Thank you.